ಶುಭಾಶಯಗಳನ್ನು ಕೋರಿ, ಇವತ್ತು ನಮ್ಮ ಎಚ್ ಕೆ ಎಚ್ ಜಿ ಹೈಸ್ಕೂಲಿನ ಪ್ರಾಚಾರ್ಯರ ಕಚೇರಿಯಲ್ಲಿ ಈ ಒಂದು ಮಾಧ್ಯಮದ ಗೋಷ್ಠಿಗೆ ಭಾಗವಹಿಸಿರುವಂತ ಹಿರಿಯರಾದ ಕೆ ಎಸ್ ಸೋಂಪ ಸೋಮಾಪುರ್ ಅವರೇ ಮತ್ತು ನಮ್ಮ ಎಚ್ ಜಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಹೆಗ್ಗಣದೊಡ್ಡಿಯವರೇ ಮತ್ತು ಜಿಲ್ಲಾ ದೈಹಿಕ ನಿರ್ದೇಶಕರ ಸಂಘದ ಅಧ್ಯಕ್ಷರಾದ ಶಾಂತೇಶ್ ದುರ್ಗಿಯವರೇ ಮತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ಸ್ವಾಗತವನ್ನು ಕೋರಿ, ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ಕುಸ್ತಿ ಪಂದ್ಯಾವಳಿಗಳನ್ನು ದಿನಾಂಕ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಇವತ್ತು ಎಚ್ ಜಿ ಕಾಲೇಜಿನ ಆವರಣದಲ್ಲಿ ಇಡೀ ನಮ್ಮ ದೈಹಿಕ ಶಿಕ್ಷಕರ ಸಂಘ ಇರ್ಬೋದು, ಪದವಿ ಪೂರ್ವ ಕಾಲೇಜುಗಳಿನ ಎಲ್ಲ ಪ್ರಾಚಾರ್ಯರ ವೃಂದ ಮತ್ತು ಪದವಿ ಪೂರ್ವ ಇಲಾಖೆ ಇವೆಲ್ಲರ ಒಂದು ಸಂಯೋಜನೆ ಅಡಿಯಲ್ಲಿ ಈ ಮೂರು ದಿನಗಳ ಕುಸ್ತಿ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿನಂದು ನಡೆಯುತ್ತಿರುವಂತಹ ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಪದವಿ ಪೂರ್ವ ಕಾಲೇಜುಗಳ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುಮಾರು ಒಂಬತ್ನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದು, ಅವರಿಗೆ ಈಗಾಗಲೇ ನಾವು ಎರಡು ಬಾರಿ ಪೂರ್ವ ಸಭೆಗಳನ್ನು ಮಾಡಿ ವ್ಯವಸ್ಥಿತವಾಗಿ ಅವರಿಗೆ ವಸತಿ ಇರ್ಬೋದು, ಊಟ ಇರ್ಬೋದು, ಇವತ್ತು ಉಪಹಾರ ಇರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಹಂತದಲ್ಲಿ ಎಲ್ಲ ಪ್ರಾಚಾರ್ಯರು, ಎಲ್ಲ ಸಿಬ್ಬಂದಿಯವರು, ಇಲಾಖೆಯವರು ಕೂಡ್ಕೊಂಡು ಈಗಾಗಲೇ ಎರಡು ಮೂರು ಸಭೆಗಳನ್ನು ಮಾಡಿ ಪೂರ್ವ ಸಿದ್ಧತೆಯನ್ನು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮಾಡಿಕೊಂಡಿದ್ದೀವಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತ ಬಹಳ ಹಳಿ ಒಂದು ಹಳೆಯ ಒಂದು ಇದೊಂದು ಕ್ರೀಡೆ ಇದು ಕುಸ್ತಿ. ಇವತ್ತಿನ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಕ್ರಿಕೆಟ್ ಬೇರೆ ಬೇರೆ ಆಟಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಇದು ಒಂದು ದೇಶೀಯ ಕ್ರೀಡೆ ಇರೋದ್ರಿಂದ ಈ ಕ್ರೀಡೆಯನ್ನು ಉತ್ತೇಜನಗೊಳಿಸಬೇಕು. ಮುಂಬರುವ ಯುವಕರಿಗೆ, ಯುವತರಿಗೆ, ಯುವತಿಯರಿಗೆ ಕುಸ್ತಿಯ ಕ್ರೀಡೆ ಬಗ್ಗೆ ಆಸಕ್ತಿ ಬರಬೇಕನ್ನುವ ಒಂದು ಒಳ್ಳೆಯ ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಮ್ಮ ಎಲ್ಲ ಹಿರಿಯ ದೈಹಿಕ ನಿರ್ದೇಶಕರಿರ್ಬೋದು, ನಮ್ಮ ಪ್ರಾಚಾರ್ಯರು ಇವತ್ತು ಸರ್ಕಾರಕ್ಕೆ, ಇಲಾಖೆಗೆ ಒತ್ತಾಯ ಮಾಡಿ ಇವತ್ತು ಸಿಂದಗಿ ನಗರದಲ್ಲಿ ಇವತ್ತು ಈ ಕುಸ್ತಿ ಪಂದ್ಯಾವಳಿಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಬಹಳ ವ್ಯವಸ್ಥಿತವಾಗಿ ಸಂಘಟನೆಯಿಂದ ಎಲ್ಲರೂ ಸೇರಿ ಒಂದೇ ಮನಸ್ಸಿನಿಂದ ಈ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕು. ಯಾಕಪ್ಪ ಅಂತಂದ್ರೆ ರಾಜ್ಯ ಮಟ್ಟದಿಂದ ಮೂಲೆ ಮೂಲೆಗಳಿಂದ ಇವತ್ತ ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಾಚಾರ್ಯರು ಮತ್ತು ಪ್ರೇಕ್ಷಕರು ಈ ಕಾರ್ಯಕ್ರಮದಲ್ಲಿ ಬರುವುದರಿಂದ ಇವತ್ತು ನಾವು ಅತ್ಯಂತ ಒಳ್ಳೆ ರೀತಿಯಿಂದ ಯಶಸ್ವಿಗೊಳಿಸ್ಬೇಕಂತ ಅನ್ನೋದಕ್ಕೆ ನಾವೆಲ್ಲ ರೀತಿ ತಯಾರು ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ
ಇನ್ನೊಂದ್ ಎರಡು ಕುರ್ಚಿ ಕಳ್ಸ್ರಿ.
ನಮ್ಮ ತಾಲೂಕಾ ಶಿಕ್ಷಣ ಪ್ರಸಾರಕ ಮಂಡಳಿ ವತಿಯಿಂದ ಇವತ್ತು ಮೂರು ದಿನಗಳ ಕಾಲ ನಡೆಯುತ್ತಿರುವಂತಹ ಈ ಪಂದ್ಯಾವಳಿಗೆ ಊಟ, ಉಪಹಾರ ಮತ್ತು ಕುಡಿ ನೀರಿನ ವ್ಯವಸ್ಥೆಯನ್ನು ಸಹಿತ ಇವತ್ತು ನಮ್ಮ ಸಂಸ್ಥೆ ಇವತ್ತು ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ. ಅದ್ರ ಜೊತೆಗೆ ಇವತ್ತ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವ ಬರುತ್ತಿರುವಂತಹ ಇವತ್ತು ಗಣ್ಯಮಾನ್ಯರು ತಮ್ಮದೇ ಆದ ಸ್ವಂತ ದೇಣಿಗೆಯನ್ನು ಈ ಒಂದು ಪಂದ್ಯಾವಳಿಗೆ ಕೊಟ್ಟು ಇವತ್ತು ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಸಹಿತ ಈ ಸಭೆ ಮೂಲಕ ಇವತ್ತ ನಾ ಅವರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ. ಇಪ್ಪತ್ತ್ ಮೂರನೇ ತಾರೀಕಿಗೆ ಏನಪ್ಪಾ ಅಂತಂದ್ರ ಮಧ್ಯಾಹ್ನದಿಂದ ನೋಂದಣಿ, ಅಂದ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದವರಿಗೆ ನೋಂದಣಿ ಕಾರ್ಯಕ್ರಮ. ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಹತ್ತೂವರೆ ಗಂಟೆಗೆ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ. ಉದ್ಘಾಟನಾ ಸಮಾರಂಭ ಆದ ನಂತರ ಉದ್ಘಾಟನಾ ಸಮಾರಂಭ ಆದ ನಂತರ ಕುಸ್ತಿ ಪಂದ್ಯಾವಳಿಗಳು ಪ್ರಾರಂಭ ಆಗ್ತಾವ. ಮಧ್ಯಾಹ್ನ ಊಟ, ರಾತ್ರಿ ಊಟದ ಎಲ್ಲ ಸರ್ವ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇಪ್ಪತ್ತೈದನೇ ತಾರೀಕಿಗೆ ಮತ್ತೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಪಂದ್ಯಾವಳಿ ಚಾಲ್ತಿಯಲ್ಲಿ ಇರ್ತೈತಿ. ಸಾಯಂಕಾಲ ಆ ಪಂದ್ಯಾವಳಿಯ ಸಮಾರೋಪ ಸಮಾರಂಭ. ಇವತ್ತ ಅದ್ರ ಜೊತೆಗೆ ಇನ್ನೊಂದು ಏನು, ನಾವೆಲ್ಲ ಇವತ್ತ ಪ್ರಾಚಾರ್ಯರು, ಹಿರಿಯ ದೈಹಿಕ ನಿರ್ದೇಶಕರು ಮತ್ತು ನಮ್ಮ ಹಿರಿಯ ಎಲ್ಲ ಇಲ್ಲಿರುವಂತ ನಮ್ಮ ಸೋಮಾಪುರ ಗುರುಗಳಿರ್ಬೋದು, ಉತ್ನಾಳ್ ಗುರುಗಳಿರ್ಬೋದು, ಎಲ್ಲರೂ ಸೇರಿಕೊಂಡು ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂತ ಇವತ್ತು ಹಳಿ ಪೈಲ್ವಾನರು, ಅಂದ್ರ ಕುಸ್ತಿ ಕ್ರೀಡಾಪಟುಗಳಲ್ಲಿ ಭಾಗವಹಿಸಿ ಇವತ್ತು ಸಾಕಷ್ಟು ಇವತ್ತು ಸೇವೆಯನ್ನು ಗೈದಿರುವಂತ ಹಳಿ ಪೈಲ್ವಾನರಿಗೆ ಮತ್ತು ಈಗಿನ ಯುವಕ ಪೈಲ್ವಾನರಿಗೆ, ಇವತ್ತು ಆಲ್ಮೇಲ್ ತಾಲೂಕಾ ಸಿಂದಗಿ ತಾಲೂಕಿನಲ್ಲಿರುವಂತ ಯುವಕ ಪೈಲ್ವಾನರಿಗೆ ಪ್ರೋತ್ಸಾಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಉದ್ಘಾಟನಾ ಸಮಾರಂಭ ಸಮಾರಂಭದಲ್ಲಿ ಮತ್ತು ಸಮಾರೋಪ ಸಮಾರಂಭದಲ್ಲಿ ಇವತ್ತ ಈ ಒಂದು ಇಲಾಖೆ ವತಿಯಿಂದ ಮತ್ತು ಈ ಒಂದು ಕಾರ್ಯಕ್ರಮದ ಸಂಯೋಜಕರ ವತಿಯಿಂದ ಅವರಿಗೆ ಒಂದು ವಿಶೇಷವಾದ ಸನ್ಮಾನ ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆಯಾಗಿ ಸಿಂದಗಿ ಮಹಾಜನತೆಗೆ ಒಂದೇ ಒಂದು ನನ್ನ ಕಳಕಳಿ ವಿನಂತಿ, ಒಂದು ರಾಜ್ಯ ಮಟ್ಟದ ಪಂದ್ಯಾವಳಿ ಇರುವುದರಿಂದ ಸಾಕಷ್ಟು ಜನ ಇವತ್ತು ರಾಜ್ಯದ ಯುವಕರು, ಯುವತಿಯರು ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸುವುದರಿಂದ ನೀವೆಲ್ಲರೂ ಈ ಕುಸ್ತಿ ಪಂದ್ಯಾವಳಿಗೆ ಸಹಕಾರ ಕೊಡಬೇಕು. ನೀವು ಈ ಕುಸ್ತಿ ಪಂದ್ಯಾವಳಿಯನ್ನು ನೋಡಲು ಎಜ್ಜಿ ಮೈದಾನಕ್ಕೆ ಆಗಮಿಸಿ ಆ ಒಂದು ಕ್ರೀಡಾಪಟುಗಳಿಗೆ ಒಂದು ಉತ್ಸಾಹ ಮತ್ತು ಒಂದು ಹುರುಪು ಹುಮ್ಮಸ್ಸು ಕೊಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಮನವಿ ಮಾಡ್ಕೋತೀನಿ. ಪತ್ರಿಕಾ ಮಾಧ್ಯಮದವ್ರಿಗೆ ಸಹಿತ ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು, ಯಾಕಂತಂದ್ರೆ ರಾಜ್ಯ ಮಟ್ಟದ ಪಂದ್ಯಾವಳಿ ಇರೋದ್ರಿಂದ ಹೆಚ್ಚಿನ ಆಕರ್ಷಣೆ ಆಗಬೇಕು, ಈ ಕ್ರೀಡೆ ಉಳಿಬೇಕು, ಈ ಕ್ರೀಡೆ ಬೆಳಿಬೇಕು, ಮುಂದಿನ ಯುವ ಪೀಳಿಗೆಗೆ ಕುಸ್ತಿ ಅನ್ನೋದ್ರ ಬಗ್ಗೆ ಇವತ್ತು ಹೆಚ್ಚಿನ ಒಂದು ಆಸಕ್ತಿ ವಹಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ತಾವು ಸಹಿತ ಈ ಪಂದ್ಯಾವಳಿಗೆ ಹೆಚ್ಚಿನ ಸಹಕಾರ ಕೊಡ್ಬೇಕಂತೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ತಮಗೆ ವಿನಂತಿ ಮಾಡ್ಕೊತೀನಿ.